ಈ ಸೂಜಿಗೆ ದುಡ್ಡಿನ ಹುಚ್ಚಿಡ್ದೈತಿ ಅಲ್ಲ. ಗಂಡನ ಮನೆಗೆ ಬಂದ ಮೇಲೆ ಇಲ್ಲೇನಿರುತ್ತ ಆ ಕೆಲಸನ ಮಾಡ್ಕೊಂಡು ಹೋಗ್ಬೇಕು. ಅಂಗಡಿ ಐತಿ, ಅಂಗಡಿ ನೋಡ್ಕೊಂಡು ಮುಚ್ಕೊಂಡು ವ್ಯಾಪಾರ ಮಾಡ್ಕೊಂಡು ಇರ್ಬೇಕು. ಅದ್ ಬಿಟ್ಬಿಟ್ಟು ಅಲ್ಲಿ ತವ್ರ ಮನೆಗಿರೋ ಉಪ್ಪಿನಕಾಯಿ ವ್ಯಾಪಾರವನ್ನು ಇಲ್ಲಿಗೆ ತಂದು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಹಾ, ಏನು ಇವ್ರ ಅಪ್ಪನ ಮನೆದು ಅಮ್ಮಂಗಿ. ನಾನ್ ಬಂಡವಾಳ ಹಾಕಿರೋದು ಅದಕ್ಕೆ. ಇವಳೊಬ್ಳೆ ಹಾಕ್ಯಾಳೆ ಅಮ್ಮಂಗಿ. ಇವಳು ಇವಳೆ ನಿರ್ಧಾರ ಮಾಡಕ್ಕೆ ಇವಳು ಯಾರು ಕೊಟ್ಟರು ಅಧಿಕಾರನ? ಹಾ, ಇರು, ಹೋಗಿ ಮಕ್ಕೋಗ್ದು ಬರ್ತೀನಿ. ಏನಾದ್ರೂ ಅಲ್ಲಿರೋ ಒಂದ್ ಸಾಮಾನು ಏನಾದ್ರೂ ಇಲ್ಲಿಗೇನಾದ್ರೂ ತಗೊಂಬಂದ್ರೆ ಪರಿಣಾಮ ನೆಟ್ಗಿರಲ್ಲ ಅಂತೇಳಿ ಅವಳಿಗೆ ಉಗ್ಗತ್ ಬರ್ತೀನಿ ಸೂಜಿಗೆ. ಹಾ, ಏನೋ ಅಂದ್ಕೊಂಡ್ಬಿಟ್ಟವಳೆ. ಮದ್ವೆ ಆದ ತಕ್ಷಣ ಯಾರು ಏನು ಕೇಳಲ್ಲ. ನಮ್ಮ ಅತ್ತಿಗೆ ಹೆಂಗುನು ಹೆರಿಗೆ ಆಗೈತೆ, ತವ್ರ ಮನೆಗೆ ಇದ್ದಾಳೆ. ಅವ್ರ ಅಣ್ಣ ಇನ್ನೇನು ಏನು ಕೇಳಲ್ಲ. ಹಾ, ಅವ್ರ ಅಮ್ಮಯ್ಯ ಮಗಳು ಚೆನ್ನಾಗಿದೆ ಸಾಕು, ಮಗ ಸೊಸೆ ಹೆಂಗಾದ್ರೂ ಹಾಳಾಗೋಗ್ಲೇಳು, ಒಂದಿಷ್ಟುನು ಏನು ಚಿಂತೆ ಇಲ್ಲ. ಹಾ ನೇತ್ರಮ್ಮ, ನೇತ್ರಮ್ಮ, ಯಾಕಮ್ಮ ಹಿಂಗ್ ನಿಂತಿದ್ಯಾ? ನಡಿ ಒಳಕ್ಕೆ. ಇಲ್ಲಮ್ಮ, ನಾನೊಂದಿಟ್ಟು ಆ ದೇವಮ್ಮರ್ ಮಂತಕ್ಕೆ ಹೋಗಿ ಬರ್ಬೇಕು. ಹಾ, ಏನೋ ಅಂದ್ಕೊಂಡ್ಬಿಟ್ಟವ್ರಿ. ಒಂದೊಂದೇ ಒಂದೊಂದೇನೆ ನಮ್ಮ ಹತ್ರ ಇರೋದ್ನ ಕಿತ್ಕೋಬೇಕು ಅಂತ ತಿಳ್ಕೊಂಡವ್ರು ಏನ್ ಕತ್ಯ ಆ ದೇವಮ್ಮ. ಹಾ, ಇದಕ್ಕೇನೆ ಸೂಜಿನ ಮರಳು ಮಾಡ್ಬಿಟ್ಟು ನಮ್ಮ ಅತ್ತೇನೂ ಸೂಜಿನೂ ನನ್ನ ಗಂಡನು ಮದುವೆ ಮಾಡ್ಕೊಂಡಿರೋದು ಅಯ್ಯಮ್ಮ. ಹಾ, ಯಾಕೆ ಏನಾತಮ್ಮ, ಯಾಕೆ ಹಿಂಗ್ ಮಾತಾಡ್ತಾ ಇದ್ಯಾ? ಹಾ, ಏನ್ ಮಾಡಿಲ್ಲ ಈಗ ಸೂಜಿ? ಮತ್ತೆ ನೋಡಮ್ಮ, ಉಪ್ಪಿನಕಾಯಿ ವ್ಯಾಪಾರ ಮಾಡ್ತಿದ್ವಲ್ಲ ಸುನೇತ್ರ ಉಪ್ಪಿನಕಾಯಿ ಅಂತನ, ಚೆನ್ನಾಗಿ ಆಗ್ತಿತ್ತಲ್ಲ. ಈಗ ಅದೇ ಹೆಸರಿಕೊಂಡು ಅಲ್ಲಿರೋ ಆ ಪಾತ್ರೆ ಸಾಮಾನು, ಬಾಂಡ್ಲಿ, ಆಮೇಲೆ ಬಾಟ್ಲಿಗಳು ಎಲ್ಲ ಪ್ಯಾಕು ಎಲ್ಲ ಇರೋವನ್ನೆಲ್ಲ ನಾ ತಂದು ಇಲ್ಲಿ ಉಪ್ಪಿನಕಾಯಿ ಶುರು ಮಾಡ್ತಾಳಂತೆ ಅದೇ ಹೆಸರಿಕೊಂಡು. ನಾನ್ ಬಿಟ್ಬಿಡ್ತೀನ ತರಕ್ಕೆ? ಹಾ, ಹೇಳು. ಓಹೋ, ಹೌದಾ? ಈ ವಿಷಯ ನಿನ್ಗೆ ಹೆಂಗ್ ಗೊತ್ತಾತಮ್ಮ ನೇತ್ರಮ್ಮ? ಹಾ, ಏನಿಲ್ಲ, ಸೂಜಿನೂ ಆ ಕಾಂತಾನು ಏನೋ ಊರಿಗೆ ಹೋಗಿದ್ರಂತೆ, ನಮ್ಮೂರಿಗೆ ಹೋಗಿ ಇವಾಗ ಬಂದ್ರಂತೆ. ಆ ಸಾಕಮ್ಮ ಅವ್ರು ಮಾತಾಡ್ತಿದ್ದಿದ್ದು ಕೇಳಿಸ್ಕೊಂಬಂದು ಹೇಳಿದ್ಲು. ಹಾ, ಅದಕ್ಕೆ ಹೋಗಿ ಆ ಸೂಜಿಗೆ ಉಗ್ಗುತ್ ಬರ್ತೀನಿ, ಅಲ್ಲಿರೋ ಒಂದ್ ಸಾಮಾನು ಮುಟ್ಟಿದ್ರು ಪರಿಣಾಮ ನೆಟ್ಟಿಗಿರಲ್ಲ ಅಂತಾನೆ. ಹೌದಾ? ಸರಿಯಾಗಿ ಮಕ್ಕುಗಿದ್ ಬಾ. ಇನ್ನೊಂದ್ಸಲ ತವ್ರ ಮನೆದ ಒಂದ್ ಸಾಮಾನ್ ಬಗ್ಗೆನೂ ಮಾತಾಡ್ಬೇಡ. ನೀನು ನಿನ್ ಗಂಡನು ಸ್ವಂತ ದುಡ್ದು ಮಾಡ್ರಿ ಏನಾದ್ರೂ ವ್ಯಾಪಾರನ, ಅಲ್ಲಿಂದ ಇಲ್ಲಿಗೆ ತಂದು ಮಾಡೋದಲ್ಲ ದೊಡ್ಡಸ್ಕೆ ಅಂತೇಳಿ ಉಗುತ್ ಬಾ ಹೇಳ್ತೀನಿ. ಹಾ ಹ್ಮ್, ಹಂಗೆ ಉಗುತ್ ಬರ್ತೀನಿ ಹೋಗಿ. ಹಾ, ನಾಚಿಕಾಗ್ಬೇಕು. ಸರಿ, ಆ ಹುಡುಗನ ನಾನು ನೋಡ್ಕೊಂತೀನಿ, ನೀನು ಹೋಗು. ಅದಕ್ಕೆ ನಾನು ಕಾಯ್ತಿದ್ದೆ ನೀನು ಯಾವಾಗ ಬರ್ತೀಯ ಮನೆಗೆ ಅಂತಾನ. ಹಾ, ಹೇ ಸೂಜಿ, ಸೂಜಿ, ಸೂಜಿ.
ಓ ನೇತ್ರಕ್ಕ, ನೀವಾ? ಏನು ಬಂದಿದ್ದು?
ನಾನು ಕರೆದಿದ್ದು ಸೂಜಿನ, ನಿನ್ನಲ್ಲ. ಸೂಜಿನ ಕರಿಯೋ.
ಓ, ನನ್ನ ಹೆಂಡ್ತಿನ ಒಳಗಡೆ ಇದ್ದಾಳೆ. ಏನಕ್ಕೆ, ಏನು ಬೇಕಾಗಿತ್ತು? ಬನ್ನಿ ಒಳಗಡೆ.
ನೋಡ, ನಾನು ನಿಮ್ಮ ಮನೆ ಒಳಗೆ ಬರಲ್ಲ ಅಂತ ನಿಂಗೆ ಚೆನ್ನಾಗಿ ಗೊತ್ತು. ಗೊತ್ತಿದ್ದು ಗೊತ್ತಿದ್ದು ಒಳಗೆ ಕರಿಬೇಡ. ನಾನು ಏನೋ ಕೇಳಬೇಕು ಸೂಜಿನ, ನಾನು ನಿನ್ನ ಹತ್ರ ಮಾತಾಡಕ್ ಬಂದಿಲ್ಲ. ಕರಿ ಅವಳನ್ನ ಮೊದಲು ಹೊರಕ್ಕೆ. ಹಾ ಸೂಜಿ, ಸೂಜಿ. ಯಾರ್ರೀ ಅದು? ಯಾರು ಬಂದಿರೋದು?
ಹಾ, ನಿಮ್ಮ ಅತ್ತಿಗೆ ನಿನ್ನ ಹತ್ರ ಏನೋ ಮಾತಾಡ್ಬೇಕಂತೆ, ಬಾ.
ನಮ್ಮತ್ಕೆನಾ? ಯಾಕ್ರಿ, ನಿಮ್ಮ ಅಕ್ಕ ಅಂತ ಹೇಳಕ್ಕಾಗಲ್ವಾ?
ಇಲ್ಲ, ಆಗಲ್ಲ, ಬಾ ಬೇಗ.
ಓ ಅತ್ತಿಗೆ, ಏನತ್ಗೆ ನನ್ನ ನೋಡ್ಕೊಂಡ್ ಬಂದಿದ್ದೀರಾ? ಏನ್ ಸಮಾಚಾರ? ನಾನೇ ನಿಮ್ಮ ಹತ್ರ ಬರ್ಬೇಕು ಅಂತ ಅನ್ಕೊಂಡಿದ್ದೆ, ಅಷ್ಟ್ರೊಳಗೆ ನೀವೇ ಬಂದ್ರೆ ಒಳ್ಳೇದಾತು ಬಿಡಿ. ಬನ್ನಿ, ಒಳಗಡೆ ಹೋಗಿ ಕೂತ್ಕೊಂಡು ಮಾತಾಡೋಣ. ಬಾತ್ಗೆ ಟೀ ಮಾಡ್ತೀನಿ, ಟೀ ಕುಡಿದ್ಕೊಂಡು ಹೋಗುರಂತೆ. ನನ್ನ ಅಳಿಯ ಸೊಸೆ ಎಲ್ಲ ಹೆಂಗಿದ್ದಾರೆ, ಚೆನ್ನಾಗಿದಾರಾ? ನೋಡ್ ಸೂಜಿ, ನನ್ನ ಮಕ್ಕಳು ಚೆನ್ನಾಗೇ ಇರ್ತಾರೆ. ಆ, ನಾನು ಇವಾಗ ಅವ್ರ ವಿಷಯ ಮಾತಾಡಕ್ ಬಂದಿಲ್ಲ, ಆ, ಏನೋ ಮುಖ್ಯವಾದ ವಿಷಯ ಮಾತಾಡಕ್ ಬಂದಿದ್ದೀನಿ. ನೀನು ತವ್ರ ಮನೆಗೆ ಹೋಗಿದ್ದಂತೆ? ಹಾ?
ಹೌದಕ್ಕೆ ಹೋಗಿದ್ದೆ. ಅಮ್ಮ ಅಣ್ಣ ಎಲ್ಲರೂ ಚೆನ್ನಾಗಿದ್ದಾರೆ. ಹಾ ಪಾಪು ಆಮೇಲೆ ಅಮ್ಮಣ್ಣಿ ಇಬ್ರು ಚೆನ್ನಾಗಿದ್ದಾರ ಅಂತ ಕೇಳಿದ್ರು. ನಾನು ಹೋಗಿದ್ದೆ ಕಣಮ್ಮ, ಚೆನ್ನಾಗಿದ್ದಾರೆ ಅಂತ ಹೇಳ್ದೆ. ಅಣ್ಣ ಬರ್ತಾನೆ ಅನ್ಸುತ್ತೆ ನಾನು ಸ್ವಲ್ಪ ದಿನ ನೋಡ್ಕೊಂಡು ಹೋಗಕ್ಕೆ. ಹಾ ನಾನು ಅವ್ರು ಯಾವಾಗ ಬರ್ತಾರೆ ಅಂತ ಕೇಳಕ್ ಬರ್ಲಿಲ್ಲ. ನೀನೇನು ಹಾ ತವ್ರ ಮನೆಗೆ ಹೋದವಳು, ತವ್ರ ಮನೆದೆಲ್ಲನ ತವ್ರ ಮನೆನೇ ಒಡೆದು ಅಲ್ಲಿರೋದೆಲ್ಲನ ಇಲ್ಲಿಗೆ ಓದ್ಕೊಂಡ್ ಬರ್ಬೇಕು ಅಂತ ಅನ್ಕೊಂಡಿದ್ಯಂತೆ. ಹಾ ಯಾಕೆ ನೀನ್ ತವ್ರ ಮನೆನ ಗುಡ್ಸಿ ಗುಂಡಾಂತರ ಮಾಡ್ಬೇಕು ಅನ್ಕೊಂಡಿದ್ಯೇನ್ ಮದ್ವೆ ಆದ ತಕ್ಷಣ? ಹಾ ಏನತ್ತೆ, ನಾನೇನ್ ಮನೆ ಹೊಡಿತಾ ಇದೀನಿ? ನಾನೇ ತವ್ರ ಮನೆ ಹಾಳು ಮಾಡ್ ಆಗ್ಲಿ ಅಂತ ಹೇಳಿ ಇಷ್ಟಪಡೋಣ ಹೇಳಿ? ನೀವೇ ಆಯ್ತು ತವ್ರ ಮನೆ ಚೆನ್ನಾಗಿರ್ಲಿ ಅಂತ ಇಷ್ಟಪಡ್ತೀರಾ ತಾನೆ? ನಾನು ಅದೇ ತರತ್ಗೆ ನಾನೇನು ಯಾವ್ದು ಏನು ಗುಡ್ಸಿ ಗುಣಾಂತರ ಮಾಡಕ್ಕೇನು ಹೋಗಿಲ್ಲ. ಈಗ ತವ್ರ ಮನೆಗೆ ಹೋಗದೆ ಹಂಗೆ ಇರಕ್ಕಾಗುತ್ತಾ ಹೇಳಿ? ಮದ್ವೆ ಆದ್ಮೇಲೆ ಹಾ ಹೊಸ ಮದ್ವೆ ಆದಾಗ ಹೋಗ್ಬೇಕು ಅಂತ ಅನ್ಸುತ್ತೆ, ಅದಕ್ಕೆ ಹೋಗಿದ್ದೆ. ಅದ್ರಲ್ಲಿ ಏನಿದೆ, ಹೋದ ತಕ್ಷಣ ಏನು ಎಲ್ಲನ ತಿಂದ್ ಬಂದ್ಬಿಡ್ತೀವ ನಾನು ನನ್ನ ಗಂಡನ ಸೇರ್ಕೊಂಡು? ಹಾ ಏ ನಾನು ತಿನ್ನೋ ವಿಷಯ ಕೇಳಲಿಲ್ಲ. ಏನು ಅಲ್ಲ, ನಾನು ನೀನು ಇಬ್ರು ತಾನೇ ಸೇರಿ ಉಪ್ಪಿನಕಾಯಿ ವ್ಯಾಪಾರನ ಶುರು ಮಾಡಿದ್ದು. ಹಾ ಹೌದು, ಈಗ ಏನಾಯ್ತತ್ಗೆ? ಅದಕ್ಕೇನಾಯ್ತು? ನಾನೇನಾದ್ರೂ ನಾನು ಒಬ್ಳೆ ಶುರು ಮಾಡಿದ್ದೆ, ನಾನೇ ಎಲ್ಲಾನ ಇದ್ ಮಾಡಿದ್ದೆ, ಎಲ್ಲಾನ ನಾನೇ ನಿಂತು ಕೆಲಸ ಮಾಡಿದ್ದೆ ಅಂತ ಹೇಳ್ದ? ನಾನು ನಮ್ಮ ಅತ್ತಿಗೆ ಸೇರಿನೇ ನಾನು ವ್ಯಾಪಾರ ಶುರು ಮಾಡಿದ್ದು ಅಂತಾನೆ ಹೇಳಿದ್ದು. ಅದ್ರಲ್ಲಿ ಏನಿದೆ? ನಾನು ಏನ್ ಮಾಡಿದೆ ಈಗ ಅಂತದ್ದ? ಏನ್ ಮಾಡ್ದೆ ಅಂದ್ರೆ, ಹಾ ಇಲ್ಲೇನೋ ಉಪ್ಪಿನಕಾಯಿ ವ್ಯಾಪಾರ ಮಾಡ್ಬೇಕು ಅಂತ ಅನ್ಕೊಂಡಿದ್ಯಂತೆ, ಅದೇ ಉಪ್ಪಿನಕಾಯಿ ವ್ಯಾಪಾರನ ಇಲ್ಲೇ ಮಾಡ್ತೀಯಂತೆ ಸುನೇತ್ರ ಅಂತಾನೆ ಹೆಸರಿಗೆ ಬಿಟ್ಟು ಅಲ್ಲಿರೋ ಉಳಿದಿರೋ ಬಳದಿರೋ ಎಲ್ಲನ ಪ್ಯಾಕ್ಗಳು, ಬಾಟ್ಲಿಗಳು, ಆಮೇಲೆ ಬಾಣ್ಲಿ, ಪಾತ್ರೆ ಎಲ್ಲ ಅಲ್ಲಿರೋ ಎಲ್ಲ ಪಾತ್ರೆ ಸಾಮಾನು ಉಪ್ಪಿನಕಾಯಿ ಮಾಡಕ್ ಏನೇನ್ ಇಟ್ಕೊಂಡಿದ್ವೋ ಆ ವಸ್ತುಗಳನ್ನೆಲ್ಲ ತಗೊಂಬಂದು ಇಲ್ಲಿ ಉಪ್ಪಿನಕಾಯಿ ವ್ಯಾಪಾರ ಮಾಡ್ಬೇಕು ಅಂತ ಅಂತ ತಿಳ್ಕೊಂಡಿದ್ಯಂತೆ ಅಂದ್ಕೊಂಡಿದ್ಯಂತೆ. ಹಾ ಏನು ನಿಜಾನ ಇದು?
ಹೌದಕ್ಕ, ಸೂಜಿ ಉಪ್ಪಿನಕಾಯಿ ಇಲ್ಲೇ ಮಾಡೋಣ ಅಂತಾನ ಅಂದ್ಕೊಂಡಿದ್ದಾಳೆ. ಈ ವಿಷಯ ನಿಮ್ಗೆ ಹೆಂಗೆ ಗೊತ್ತಾಯ್ತು? ಯಾರು ಹೇಳಿದ್ರು?
ನೋಡ, ನಾನು ನಿನ್ನ ಹತ್ರ ಮಾತಾಡಕ್ ಬಂದಿಲ್ಲ, ನಾನು ಸೂಜಿ ಹತ್ರ ಮಾತಾಡ್ತಾ ಇದ್ದೀನಿ. ನೀನ್ ಸುಮ್ಮನೆ ನಿಂತ್ಕೊ, ಮಧ್ಯದಾಗೆ ಬಾಯ್ ಹಾಕ್ಬೇಡ. ನೀನ್ ಹೇಳೆ ಸೂಜಿ, ಏನು ಈ ಅಲ್ಲಿದೆಲ್ಲ ತಗೊಂಬಂದು ಇಲ್ಲಿ ಮಾಡ್ಬೇಕು ಅಂತ ತಿಳ್ಕೊಂಡಿದ್ ಏನು ಉಪ್ಪಿನಕಾಯಿ ವ್ಯಾಪಾರನ? ಹಾ ಹೌದಕ್ಕೆ ಅದನ್ನೇ ಹಂಗ ಕೇಳಿದ್ವಿ ಅಮ್ಮಯ್ಯನ. ಇನ್ನೇನ್ ಮಾಡ್ತೀಯ, ಅಲ್ಲಿನೇ ಎಲ್ಲ ತಗೊಂಬಂದ್ ಮಾಡ್ಬೇಕಂದ್ರೆ ತುಂಬಾ ದುಡ್ಡು ಬೇಕಾಗುತ್ತೆ. ಇದೆಲ್ಲ ಸುಮ್ಮನೆ ಹಂಗೆ ಉಳ್ಕೊಂಬತ್ತೆ ವ್ಯಾಪಾರನು. ಇನ್ನೇನು ನೀನು ಹೋದ್ಮೇಲೆ ಉಪ್ಪಿನಕಾಯಿ ನಾನೇನ್ ಮಾಡಕ್ಕಾಗಲ್ಲ, ಅಲ್ಲೇ ತಗೊಂಡೋಗಿ ಅಲ್ಲೇ ಮಾಡು ಅಂತ ಹೇಳ್ತು ಅಮ್ಮಯ್ಯನು. ನನಗೂ ಅದೇ ಸರಿ ಅನ್ನಿಸ್ತು. ಆದ್ರೆ ನಾನೇನೇನು ಆಲೆ ಎಲ್ಲ ತಗೊಂಬಂದಿಲ್ಲ. ಆ, ತಗೊಂಬರೋದು ಬೇಡ ಅಷ್ಟೇನೆ. ಹಾ ಅಲ್ಲೇನೇನಿದ್ವು ಅದು ಹೆಂಗ್ ಹೆಂಗಿರುತ್ತೋ ಹಂಗೆ ಇರ್ಬೇಕು. ನೀನು ಯಾವುದೇ ಒಂದು ವಸ್ತುನ ಅಲ್ಲಿಂದ ತಂದ್ರೆ ನಾನಂತೂ ಸುಮ್ಮನೆ ಇರೋದಿಲ್ಲ ನೋಡು. ಹಾ ಓಹೋ, ನೀನ್ ಒಬ್ಳದೇ ಅಮ್ಮಂಗೆ ಎಲ್ಲ ನೀನೇನೆ ಡಿಸೈಡ್ ಮಾಡ್ಕೊಬಿಟ್ರೆ ಹಾ ನಾನೇನು ಕೇಳೋದ್ ಬೇಡ ಅಲ್ವೇ? ಅಯ್ಯೋ ಅತ್ತಿಗೆ, ಅಲ್ಲ ನೀವು ಈಗ ಅಲ್ಲಿ ಸುಮ್ಮನೆ ವೇಸ್ಟ್ ಆಗಿದಾವ ಅಷ್ಟೇನೆ ಆ ಪಾತ್ರೆ ಸಾಮಾನು, ಬಾಣ್ಲಿ, ಆ ಬಾಟ್ಲಿಗಳು, ಆ ಪ್ಯಾಕ್ಗಳು ಎಲ್ಲನ. ಅದಕ್ಕೇನೆ ಇಲ್ಲಿಗೆ ತಂದು ವ್ಯಾಪಾರ ಮಾಡೋಣ ಅಂತ ಅನ್ಕೊಂಡಿದ್ದೆ ಅಷ್ಟೇನೆ. ನಾನೇನೀಗ ಇನ್ನೂ ತಂದಿಲ್ಲ ಅತ್ತಿಗೆ. ಯಾಕೆ ಇಷ್ಟೊಂದು ಸಿಟ್ಟು ಮಾಡ್ಕೊಂಡಿದ್ದೀರಾ? ಈಗ ನೀವೇನು ಹೋಗಿ ಅಲ್ಲಿ ಉಪ್ಪಿನಕಾಯಿ ಮಾಡಿಬಿಟ್ಟು ವ್ಯಾಪಾರ ಮಾಡ್ತೀರಾ? ಹಾ ಇಬ್ರು ಮಕ್ಕಳನ್ನ ಇಟ್ಕೊಂಡು ಹೆಂಗ್ ವ್ಯಾಪಾರ ಮಾಡೋಕ್ಕಾಗುತ್ತೆ ಹೇಳಿ? ಅದಕ್ಕೆ ಅವೆಲ್ಲನ ನನಗಾದ್ರೂ ಉಪಯೋಗಕ್ಕೆ ಬರ್ತವೆ ಅಂತ ನಮ್ಮಮ್ಮನೂ ಹೇಳ್ತು, ತಗೊಂಡೋಗಿ ಮಾಡ್ಕೊಳಮ್ಮ, ಇನ್ನೇನ್ ಮಾಡ್ತೀಯಾ, ಅಲ್ಲೇ ವ್ಯಾಪಾರ ಮಾಡು ಅಂತ ಹೇಳ್ತು. ಅದಕ್ಕೆ ನಾನು ಹಂಗ ಮಾಡೋಣ ಅಂತ ತಿಳ್ಕೊಂಡಿದ್ದೆ. ನೀವು ನೋಡಿದ್ರೆ ಈ ತರ ಮಾತಾಡ್ತಾ ಇದೀರಲ್ಲ ಅತ್ತಿಗೆ.
ಏ ನಾನು ವ್ಯಾಪಾರ ಮಾಡ್ತೀನೋ ಬಿಡ್ತೀನೋ ಅದೆಲ್ಲ ಬೇಕಾಗಿಲ್ಲ. ತವ್ರ ಮನೆಗಿರೋ ಸಾಮಾನುಗಳ ಒಂದ್ ಮುಟ್ಟಿರೋನು ನಾನ್ ಸುಮ್ನಿರಲ್ಲ. ಹಾ, ಯಾವ್ದು ತರಬಾರ್ದು ನೀನು. ಹಾ, ಬೇಕು ಅಂದ್ರೆ ನಿನ್ ಗಂಡಂತ ಕೇಳು. ಹಾ, ನಿನ್ ಗಂಡ ಏನು ದುಡಿಯಲ್ವಾ, ಕೊಡ್ತಾನೆ ದುಡ್ಡ. ಏ, ಇಲ್ಲ ಅಂದ್ರೆ ಸಾಲನಾದ್ರೂ ತಂದು ನಿನಗ್ ಕೊಡ್ಲಿ, ವ್ಯಾಪಾರ ಮಾಡು ತಗೊಂಬಂದು. ಹಾ, ಅಲ್ಲಿರೋ ಸಾಮಾನೆಲ್ಲ ತಂದು ಇಲ್ಲಿ ನೀನು ವ್ಯಾಪಾರ ಮಾಡೋದಲ್ಲ. ಹಾ, ಅದು ಅಲ್ದೇನೆ ನೀನು ಬೇರೆ ವ್ಯಾಪ್ ಹೆಸರಿಕ್ಕೆ ಸುನೇತ್ರ ಅಂತ ಇಕ್ಕಕ್ ಹೋಗ್ಬೇಡ, ನನ್ನ ಹೆಸರು ಸೇರಿಸಿ. ಹಾ, ಆ ವ್ಯಾಪಾರನ ನಾನು ಮಾಡ್ತೀನಿ. ನನ್ನ ಮಕ್ಳು ದೊಡ್ಡವರಾಗ್ಲಿ, ಹಾ, ಒಂದ್ ವರ್ಷ ಆದ್ರೆ ಆಮೇಲೆ ನಾನು ನಿಮ್ಮ ಅಮ್ಮ ಇಂತ ಬಿಟ್ಟು ಇಬ್ರು ಮಕ್ಳನ್ನು ನಾನೇ ಉಪ್ಪಿನಕಾಯಿ ಮಾಡಿ ಇನ್ನೊಬ್ರನ್ನ ಇಬ್ರನ್ನ ಯಾರನ್ನಾದ್ರೂ ಕೂಲಿ ಆಳ್ಗಳು ಇಕ್ಕೊಂಡು ನಾನೇ ವ್ಯಾಪಾರ ಮಾಡ್ತೀನಿ. ಹಾ, ಅಲ್ಲೇದ ಒಂದ್ ಸಾಮಾನ್ ಮುಟ್ಟಿರೋನು ನಾನ್ ಸುಮ್ನಿರಲ್ಲ ಅಲ್ಲ. ಹಾ, ಹುಷಾರು. ಸರಿ ಆಯ್ತು ಬಿಡಿ ಅದಕ್ಕೆ, ಅದಕ್ಕೆ ಯಾಕೆ ಸಿಟ್ ಮಾಡ್ಕೊಂತೀರಾ? ಯಾವ ಸಾಮಾನು ತರಲ್ಲ ಬಿಡಿ. ಹ್ಮ್ ಇನ್ನೇನ್ ಮಾಡಕ್ಕಾಗುತ್ತೆ? ನೀವೇ ವ್ಯಾಪಾರ ಮಾಡ್ತೀನಿ ಅಂದ್ರೆ ಮಾಡಿ, ಪರವಾಗಿಲ್ಲ. ಅಂತವ್ರ ಮನೆ ಚೆನ್ನಾಗಿದ್ರೆ ನನಗೂ ಸಂತೋಷನೇ ಅಲ್ವಾ? ಏನು ಅಂದ್ರೆ ನಿಮ್ಮ ಕೈಲಿ ಆಗುತ್ತೋ ಇಲ್ವೋ, ಉಪ್ಪಿನಕಾಯಿ ಮಾಡಕ್ ಬೇರೆ ನಿಮಗೆ ಬರಲ್ಲ ಅಲ್ವಾ ಸರಿಯಾಗಿ, ಅದಕ್ಕೆ ಮಾಡ್ತಿರೋ ಇಲ್ವೋ, ಮಕ್ಳು ಬೇರೆ ನೋಡ್ಕೊಂಡು ಆಗುತ್ತೋ ಇಲ್ವೋ ಅಂತ ನಾನೇನೆ ಇಲ್ಲೇ ಮಾಡೋಣ, ಸುಮ್ಮನೆ ಯಾಕ ಪಾತ್ರೆ ಸಾಮಾನು ಎಲ್ಲ ವೇಸ್ಟ್ ಮಾಡೋದು ಅಂತ ತಿಳ್ಕೊಂಡಿದ್ದೆ. ಅದಕ್ಕೆ ನೀವೇ ಮಾಡ್ತೀನಿ ಅಂದ್ರೆ ನಂದೇನು ಅಭ್ಯಂತರ ಇಲ್ಲ, ನಾನು ಯಾವ ವಸ್ತುನೂ ಅಲ್ಲಿಂದ ತರಲ್ಲ ಬಿಡಿ. ನೀವು ಯಾಕೆ ಸಿಟ್ ಮಾಡ್ಕೊಂತೀರಾ ಅಷ್ಟಕ್ಕೆಲ್ಲನ? ಓಹೋ, ನಿನ್ನೊಬ್ಳಿಗೇನು ಉಪ್ಪಿನಕಾಯಿ ಮಾಡೋದು ಬರೋದು? ಹಾ, ನನಗೂ ಗೊತ್ತೈತಿ, ನನಗೂ ಮಾಡಕ್ ಬರುತ್ತೆ, ನಾನು ವ್ಯಾಪಾರ ಮಾಡ್ತೀನಿ. ಹಾ, ಅಲ್ಲೇದ ನೀನು ಏನು ತರಂಗಿಲ್ಲ ಅಷ್ಟೇನೆ ನಾನು ಹೇಳ್ತಾ ಇದ್ದೀನಿ. ನಿಮ್ಮ ಅಣ್ಣ ಹೇಳ್ತು ನಿಮ್ಮ ಅಮ್ಮ ಹೇಳ್ತು ಅಂತ ತಂದ್ರೆ ನಾನೇನ್ ಸುಮ್ಮನಿರಲ್ಲ. ಹಾ, ನಿನ್ ಗಂಡ ನಿಮ್ಮ ಅತ್ತೆ ಇಲ್ವೇ, ಇಸ್ಕೊಂಡ್ತ ದುಡ್ಡ ಇಸ್ಕೊಂಡು ಇಲ್ಲೇ ಒಂದ್ ದೊಡ್ಡ ಶೆಡ್ ಹಾಕೊಂಡು ಮಾಡು ಬೇಕು ಅಂದ್ರೆ ಯಾವ್ದಾರ ಬೇರೆ ಹೆಸರಿಕೊಂಡು. ಹಾ, ಅಷ್ಟೇನೆ ನಾನು ಹೇಳೋದು. ಆಯ್ತು ಅದಕ್ಕೆ ಬಿಡಿ, ನೀವ್ ಯಾಕೆ ಅಷ್ಟಕ್ಕೆಲ್ಲ ಇಷ್ಟೊಂದು ಯಾಕೆ ಸಿಟ್ ಮಾಡ್ಕೊಂತೀರಾ? ಒಂದ್ ಮಹತ್ತು ನಿಧಾನವಾಗಿ ಹೇಳಿದ್ರೆ ಆಯ್ತಪ್ಪ, ಅಲ್ಲದೆ ಯಾವ ಸಾಮಾನು ತರಬೇಡ, ನಾನೇ ಮಾಡ್ತೀನಿ ಉಪ್ಪಿನಕಾಯಿ ವ್ಯಾಪಾರನ ಅಂತ ಹೇಳಿದ್ರೆ ಆಗೋಯ್ತು. ಅದಕ್ಕೆ ಯಾಕೆ ಇಷ್ಟೊಂದು ರೇಗಾಡ್ತಾ ಇದೀರಾ? ಹಾ, ಹೋಗ್ಲಿ ಬಿಡಿ. ಎಲ್ಲಾದ್ರೂ ಸಾಲ ಗೀಲನಾದ್ರೂ ತಗೊಂಬಂದು ತೀರಾ ಉಪ್ಪಿನಕಾಯಿ ಬೇರೆ ಏನಾದ್ರೂ ಹೆಸರಿಟ್ಕೊಂಡು ಇಲ್ಲೇ ಮಾಡ್ತೀನಿ. ಹಾ, ಅಲ್ಲಿರೋ ಯಾವ ಸಾಮಾನು ತಗೊಂಬರಲ್ಲ, ನೀವ್ ಯಾಕೆ ಸಿಟ್ ಮಾಡ್ಕೊಂತೀರಾ ಅಷ್ಟಕ್ಕೆ? ನೀವು ದುಡ್ದು ನನ್ನ ತವ್ರ ಮನೆ ಚೆನ್ನಾಗಿರುತ್ತೆ ಅಂದ್ರೆ ನನಗೂ ಸಂತೋಷನೇ ಅಲ್ವಾ ಅದಕ್ಕೆ? ಹಾ, ಏನಂದ್ರೆ ನೀವು ಮಾಡದೆ ಹಂಗೆ ಸುಮ್ಮನೆ ಯಾಕೆ ಅಧ್ವಾನ ಆಗೋದು, ಪಾತ್ರೆ ಸಾಮಾನೆಲ್ಲ ತುಕ್ಕಿಡ್ದು ಹೋಗ್ತವೆ ಅಂತ ಈ ತರ ಯೋಚನೆ ಮಾಡಿದೆ ಅಷ್ಟೇ ಬಿಟ್ರೆ ನಾನೇನೇನು ಅಲ್ಲಿಂದ ಓದ್ಕೊಂಡ್ಬಂದು ಇಲ್ಲಿಗೆ ನಿಮಗೆಲ್ಲ ಮೋಸ ಮಾಡ್ಬೇಕು ಅಂತ ಏನಿಲ್ಲ ಅದ್ಗೆ. ಹಾ, ಸರಿ ಸರಿ ಆಯ್ತು. ಹಾ, ಈ ಮಾತು ನೆನ್ಪಾಗಿಟ್ಕೋ. ಅಲ್ಲಿದ್ದು ಯಾವ್ದಾದ್ರು ಒಂದ್ ಸಾಮಾನ್ ತಂದ್ರು ನಾನು ಸುಮ್ಮನಿರಲ್ಲ. ಹಾ, ಹೋಗ್ತೀನಿ ನಾನು.
ಅಯ್ಯೋ ಅಯ್ಯೋ ಅಯ್ಯೋ, ಏನು ಸೂಜಿ ಈ ನೇತ್ರಕ್ಕ ಹಿಂಗಾಡ್ತಾರಲ್ಲ. ಅಯ್ಯೋ, ಇವ್ರೇನು ಈಗ ಹೋಗಿ ಅಲ್ಲಿ ಉಪ್ಪಿನಕಾಯಿ ಮಾಡಿಬಿಟ್ಟು ಮಾ ಪ್ಯಾಕ್ ಮಾಡಿಬಿಟ್ಟು ಎಲ್ಲ ವ್ಯಾಪಾರ ಮಾಡ್ತಾರ ಓದ್ಕೊಂಡೋಗಿ? ಹಾಂ ಹೇಳು. ಅಲ್ಲ, ಇವ್ರಿಗೆ ಅಷ್ಟು ಇದು ಬೇರೆ ಇಲ್ಲ, ಎಲ್ಲರ ಹತ್ರನೂ ವಿಶ್ವಾಸನೂ ಇಲ್ಲ. ನಿನ್ನ ಹತ್ರ ಆದರೆ ಎಲ್ಲರ ಅಂಗಡಿಗಳಲ್ಲೂ ಎಲ್ಲರೂ ಚೆನ್ನಾಗಿ ಮಾತಾಡ್ಸೋರು, ಚೆನ್ನಾಗಿ ವಿಶ್ವಾಸದಿಂದ ಇರೋರು, ಚೆನ್ನಾಗಿ ತಗೊಂಡೋಗೋರು, ನೀನು ಮಾಡಿರೋ ಉಪ್ಪಿನಕಾಯಿ ಚೆನ್ನಾಗಿರುತ್ತೆ ಅಂತ. ಈ ನೇತ್ರಕ್ಕ ಏನಪ್ಪ ಒಂದಿಷ್ಟು ಅರ್ಥನೇ ಮಾಡ್ಕೊಂಬಲ್ವಲ್ಲ.
ಹೋಗ್ಲಿ ಬಿಡ್ರಿ, ನಾನು ನಿಮ್ಮನ್ನ ಮದುವೆ ಆಗಿದ್ದೀನಲ್ಲ ಅದಕ್ಕೆ ಅವ್ರಿಗೆ ಸಿಟ್ಟಿಗೆ ಈ ತರ ಎಲ್ಲ ಹೇಳ್ತಾ ಇದಾರೆ ಅಷ್ಟೇನೆ. ಅವ್ರ ಇಷ್ಟದಂತೆ ಅವ್ರು ನೋಡಿರೋ ಗಂಡ ಯಾರನ್ನಾದ್ರೂ ಮದುವೆ ಆಗಿದ್ರೆ ಹಿಂಗ್ ಮಾತಾಡ್ತಿರ್ಲಿಲ್ಲ ಅವರು. ಹ್ಮ್, ಹೋಗ್ಲಿ ಬಿಡಿ, ನಡೀರಿ ಊಟ ಮಾಡೋಣ. ಊಟ ಮಾಡ್ಬಿಟ್ಟು ಮುಂದೆ ಏನ್ ಮಾಡೋದಂತ ಯೋಚನೆ ಮಾಡೋಣ.
ಸರಿ ಆಯಿತು ಸೂಜಿ, ಬಾ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.